ಗಂಡು ತೋಳುಗಳ ಮುಂಡನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು. ಈ ಸಮಾಜದಲ್ಲಿ ಬದುಕಬೇಕಾದ್ರೆ, ನೆಮ್ಮದಿಯಿಂದ ನಿದ್ದೆ ಮಾಡಬೇಕಾದ್ರೆ ನಿಯತ್ತು ತುಂಬಾನೇ ಇಂಪಾರ್ಟೆಂಟ್. ಆ ನಿಯತ್ತು ನನ್ನ ಹತ್ರ ಇದೆ ಅಂತಾನೆ ಇಷ್ಟೊಂದು ಸಿರಿ ಸಂಪತ್ತಿಗೆ ನಾನೇ ಒಡೆಯನಾಗಿರೋದು. ಆದ್ರೆ ಊರಲ್ಲೆಲ್ಲರೂ ನನ್ನ ಮಾತು ಕೇಳ್ತಾರೆ, ನನ್ನ ಮಗನ ನನ್ನ ಮಾತು ಕೇಳ್ತಾನೆ. ಆದ್ರೆ ಒಂದು ಮಾತು ಮಾತ್ರ ಕೇಳಲ್ಲ ಅಂತ. ಇವತ್ತೆಷ್ಟೇ ಕಷ್ಟ ಆದ್ರೂ ಚಿಂತಿಲ್ಲ, ಅವನ ಕಡೆಯಿಂದ ಆ ಮಾತಿಗೆ ಹ್ಞೂ ಅನ್ನಿಸ್ಲೇಬೇಕು. ಅಜಯ್, ಏ ಮಗ ಅಜಯ್,
ಯಾಕಪ್ಪಾಜಿ ಕರೆದ್ರಿ?
ಏನು ಮನೆ ಅಂತಾರೆ ನನಗೆ ಹುಚ್ಚ ಅಲ್ಲೋ, ಅಡಿಗೆ ನಾವು ಮಾಡ್ಬೇಕು, ನಾಷ್ಟ ನಾವು ಮಾಡ್ಬೇಕು.
ಯಾಕೆ, ಏನಾಯ್ತಪ್ಪ?
ಏಯ್, ಗಂಡಸರು ಮಾಡೋ ಕೆಲಸಗಳು ನೀವೆಲ್ಲ.
ಅಲ್ಲಪ್ಪ, ಈ ಅಡಿಗೆ ಕೆಲಸನೆಲ್ಲ ನೀವ್ಯಾಕೆ ಮಾಡ್ತಿದ್ದೀರಾ?
ಮತ್ತೆ ಯಾರು ಮಾಡ್ತಾರೆ?
15 ವರ್ಷದಿಂದ ಇಟ್ಕೊಂಡಿಲ್ವೇ ಆ ತಲೆ ತಿನ್ನೋ ಕೆಲಸಕ್ಕೆ ಕುಮಾರಿನ?
ಹಾ ಹಾ ಹಾ, ಅವಳು ಮಾಡ್ದಂಗಾಯ್ತು.
ಅವಳೇ ಮಾಡೋದು ಅಲ್ವೇ?
ಅವಳು ಮಾಡಿದ್ರೆ ನಾವು ಮೂರು ಹಾದಿ ಮಣ್ಣೇ ತಿನ್ಬೇಕು.
ಅದು ಮಾತ್ರ ಸತ್ಯ.
ಏ, ಅವಳು ಮುಖ ನೋಡಿದೇನು?
ಯಾಕೆ?
ಅವಳ ಮುಖಕ್ಕಷ್ಟು ಬೆಂಕಿ ಹಚ್ಚಲಿ. ಹೆಣ್ಣೆಂತಾರೆ ಹಾಳಾದವಳಿಗೆ ಅವಳಿಗೆ. ಅಲ್ಲೋ, ಬಾಳು ಹಲ್ಲೆಲ್ಲ ಉದುರಿ ಹೋದ್ರು ಕೂಡ ಇನ್ನು ನಾ ಕುಮಾರಿ ಕುಮಾರಿ ಅಂತ ಹೇಳ್ತಾ ತಿರುಗ್ತಾ ಬಿದ್ದಿದ್ದಾಳೆ ಆ ಹವ್ವೇಕಿ.
ಅಲ್ಲಪ್ಪ, ಅವಳ ಹೆಸರೇ ಕುಮಾರಿ ಅಂತಂದ್ಮೇಲೆ ಹೇಳೋದ್ರಲ್ಲಿ ಏನ್ ತಪ್ಪಿದೆ ನೀವೇ ಹೇಳಿ ನೋಡೋಣ.
ತಪ್ಪು ಒಪ್ಪು ನನಗದು ಗೊತ್ತಿಲ್ಲ, ನೀನು ಮಾತ್ರ ಮದುವೆ ಆಗ್ಬೇಕು.
ಯಾರನ್ನ? ಕುಮಾರಿನ?
ಇಲ್ಲ, ಅವ್ರ ಅವನ್ನ.
ಏನಪ್ಪ ನೀವು ಹೋಗಿ ಹೋಗಿ ಮನೆ ಕೆಲಸದ ಮುದುಕಿನ ನನಗ್ ಮಾಡ್ಕೊಂತಿದ್ದೀರ?
ಅಪ್ಪ, ನಾ ಎಲ್ಲ ಅವಳು ಮದುವೆ ಆಗೋದು ನಾವು ಮಾರೇ, ಬೇರೆ ಹುಡುಗಿ ಹುಡುಕ್ತೀವಿ, ಅವಳು ಮದುವೆ ಆಗು ಅಂತ ಹೇಳ್ತಾ ಇದ್ದೀನಿ ನಾನು ಅಷ್ಟೇ.
ಅಪ್ಪಾಜಿ, ತಾಯಿ ಯಾರು, ತಾಯಿ ಪ್ರೀತಿ ಎಂಥದ್ದು ಅಂತ ಗೊತ್ತಿಲ್ಲದೆ ಪರದೇಶಿಯಾದ ನನಗೆ ತಾಯಿಯ ನೆನಪು ಬಾರದಾಗೆ ಬೆಳೆದಿದೆ. ಈಗ ನನ್ನ ಸ್ವಾರ್ಥಕ್ಕಾಗಿ ಮದುವೆ ಅಂದ್ರೆ ನಾಳೆ ಈ ಮನೆಗೆ ನನ್ನ ಹೆಂಡತಿಯಾಗಿ ಬಂದವಳಿಂದ ನಿಮಗೇನಾದ್ರೂ ತೊಂದರೆ ಆದ್ರೆ ಅದನ್ನ ನೋಡಿ ತಡ್ಕೊಳ್ಳೋ ತಾಳ್ಮೆ ನನಗಿಲ್ಲ ಅಪ್ಪ.
ಏ ಹುಚ್ಚ, ತಡೆದುಕೊಳ್ಳೋ ತಾಳ್ಮೆ ನನಗಿದೆಯಲ್ಲಪ್ಪ. ನೋಡು, ಹೆಣ್ಣಿಲ್ಲದ ಮನೆ ಅದು ಮನೆ ಅಲ್ಲ. ಹೆಣ್ಣಿನಿಂದಲೇ ಇಹ, ಹೆಣ್ಣಿನಿಂದಲೇ ಪರ, ಹೆಣ್ಣಿನಿಂದಲೇ ಸಕಲ ಸರ್ವಸ್ವ ಅಂತ ಬಲ್ಲವ್ರು ಹೇಳಿದ್ದನ್ನ ಕೇಳಿದಿರೇನೋ ನೀನು? ಅಲ್ಲೋ, ನಿನಗೆ ಏನು ಕೊರತೆ ಇದೆ? ಏನಾಗಿದೆ? 10 ತಲೆಮಾರು ಕುಂತು ತಿಂದ್ರು ಕರಗಲಾದಷ್ಟು ಸಂಪತ್ತು ನಮ್ಮ ಹತ್ರ ಇದೆ. ಆದ್ರೆ ನೀ ಅದನ್ನೆಲ್ಲ ಬಿಟ್ಟು ಬಿಟ್ಟು ಅದೇನೋ ಉಡಾಳ ಹುಡುಗ್ರ ಜೊತೆ ಸೇರ್ಕೊಳ್ಳೋದು ಏನೋ ಅಂತೀರಪ್ಪ, ಆ ಕ್ರಿಕೆಟು ಕಬಡ್ಡಿ ಖೋಖೋ ಅಂತ ಆಡ್ತಾ ಹೋಗ್ಬಿಡ್ತೀಯಪ್ಪ ನೀನಂತರು. ನೋಡು, ಇನ್ಮೇಲೆ ಸ್ನೇಹಿತರ ಸಹವಾಸ ಸಾಕು. ಈ ಹುಡುಗಾಟಿಗೆ ಸ್ವಭಾವನೆಲ್ಲ ಬಿಟ್ಟಾಕಿ ನೀನು ಮಾತ್ರ ಮದುವೆಯಾಗಿ ಮನೆ ಹಿಡಿಬೇಕು ಅನ್ನೋದು ನನ್ನ ಆಸೆ. ಆ ಸಿಂಹಾಸನ ಮೇಲೆ ನೀನೇ ಕುಂಡಿರ್ಬೇಕು.
ಅಲ್ಲಪ್ಪ, ನನ್ನ ಬಗ್ಗೆ ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನನ್ನ ಸ್ನೇಹ ಕ್ಷಣಿಕದ್ದಲ್ಲ, ಸ್ಥಿರವಾದದ್ದು. ಅಂಥ ವ್ಯಕ್ತಿಯೊಂದಿಗೆ ನಾನು ಸ್ನೇಹ ಮಾಡಿದ್ದೀನಿ. ಅಂದು ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಕೂಡಿದ ನಮ್ಮ ಸ್ನೇಹ ಬಾಂಧವ್ಯ ಇಂದಿಗೂ ಮರೆಯಲಾರ್ದಂಗೆ ಉಳಿದಿದೆಪ್ಪ.
ಮರೆಯಲಾರದ ಸ್ನೇಹ ಮನಸ್ಸಿಗೆ ನೋವು ತರುವ ಪ್ರಸಂಗವೂ ಬರುತ್ತಪ್ಪ.
ನೋಡು, ನಿನ್ನ ಸ್ನೇಹಿತರು ಮಾಡ್ಕೊಂಡು ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಆದ್ರೆ ಅದಕ್ಕೊಂದು ಪದ್ಧತಿ ಅಂತ ಇರುತ್ತೆ. ಮಡದಿಯಾದವಳು ಮನೆ ಒಳಗಿರ್ಬೇಕು, ಸ್ನೇಹಿತರು ಮನೆ ಹೊರಗಿರ್ಬೇಕು.
ನಾವಿಬ್ರು ಒಬ್ರು ಮನೆ ಒಬ್ರು ನೋಡುವ ಮೊದಲೇ ನಮ್ಮಿಬ್ಬರ ಮನಗಳು ಒಂದುಗೂಡಿವೆ. ಒಂದು ವೇಳೆ ಮಾಡಿಕೊಂಡ ಹೆಂಡತಿಯನ್ನಾದ್ರೂ ಬಿಡ್ತೀನಿ, ಆದ್ರೆ ಈ ನನ್ನ ಸ್ನೇಹ ಬಾಂಧವ್ಯ ಅಳೆಯೋದಿಲ್ಲ ಅನ್ನೋ ನಂಬಿಕೆ ನನಗಿದೆ.
ಏ ಛೇ ಛೇ, ಈ ಅಳೆಯೋದಿಲ್ಲ ಉಳಿಯೋದಿಲ್ಲ. ನೀನು ನೋಡಪ್ಪ, ನಾನು ಸ್ನೇಹಿತರು ಬೇಡ ಅಂತ ಹೇಳ್ತೀನಿ, ನೀನು ಬೇಕು ಅಂತ ಹೇಳ್ತಾ ಇರ್ತೆ. ಈ ವಾಗ್ವಾದದಲ್ಲಿ ದಿನ ಕಳೆದ್ಬಿಡುತ್ತೆ, ಅದೆಲ್ಲ ಬೇಕಾಗಿಲ್ಲ. ನಾನು ಎರಡನೇ ಮಾತಿನ ಪ್ರಶ್ನೆ ನಿನ್ನ ಕಡೆಯಿಂದ ಬರಲಿಲ್ಲ.
ಅಲ್ಲ, ನಿಮ್ಮ ಮಾತಿಗೆ ನಾನು ಯಾವತ್ತು ವಿರುದ್ಧವಾಗಿ ನಡ್ಕೊಂಡಿದ್ದೀನಿ?
ಹಾಗಾದ್ರೆ ಇದೇ ತಿಂಗಳಲ್ಲಿ ಮದುವೆ ಮಾಡಿಬಿಡೋಣ.
ನಿಮ್ಮಿಷ್ಟಪ್ಪ, ನಂದು ಏನು ಅಭ್ಯಂತರ ಇಲ್ಲ.
ಆಯ್ತು, ಆ ಸಿಂಹಾಸನ ಬಂದು ಇಲ್ಲೇ ಕೊಡ್ಬೇಕು.
ಹಾ, ಯಾವಾಗ?
ಈಗ ಬಾ.
ಇವಾಗಲೇ ಕೂತು ಬಿಡ್ಲಾ?
ಈಗ ಬೇಡ, ಆ ಮದುವೆ.
ಅದೇ ಅಲ್ಲಿ ತೋಟಕ್ಕೆ ಆಳುಗಳನ್ನು ಬರಕ್ ಹೇಳಿದ್ದೆ, ಅವ್ರನ್ನ ನೋಡ್ಕೊಂಡು ಕೇಳ್ಬೇಕು.
ನನ್ನ ಮಗ ಬಂಗಾರ ಇದ್ದಾಗೆ, ನಾನು ಉಗುಳಿ ದಾಟೋದಿಲ್ಲ. ನನ್ನ ಮಗ ಅಂದ್ರೂ ಶ್ರೀರಾಮ. ಆದ್ರೆ ಈ ಮನೆಗೆ ಬರುವ ಸೊಸೆ ಹೇಗಿರ್ತಾಳೋ ಏನೋ ದೇವ್ರಿಗೆ ಗೊತ್ತು. ಆ ಕುಮಾರಿ ಓ, ಇವಳು ಹಾಳಾದವಳು ಇನ್ನೂ ಬಂದೇ ಇಲ್ಲ. ಅವಳು ವಯಸ್ಸಾದ್ರೂ ಸಹಿತ ಮದುವೆ.